ನಮಸ್ಕಾರ, ನಾನು ವೈದ್ಯ ಸಮರ್ಥರಾವ್, ಬಸವನಗುಡಿ ಅಮೃತ ಆಯುರ್ವೇದಿಕ್ ಸೆಂಟ್ರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಈ ಸಂಚಿಕೆಯಲ್ಲಿ ನಾನು ಮೂಲವ್ಯಾಧಿ ಅಲ್ಲಿ ನಾವು ಏನೇನು ಆಹಾರ ವಿಹಾರಗಳು ಮಾಡೋದ್ರಿಂದ ಮೂಲವ್ಯಾಧಿ ಸಮಸ್ಯೆ ಕಮ್ಮಿ ಆಗಬಹುದು ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಹೋದ ಸಂಚಿಕೆಯಲ್ಲಿ ಏನೇನು ಮಾಡಬಾರ್ದು ಅಂತ ತಿಳಿಸ್ಕೊಟ್ಟೆ ನಾನು. ಹಾಗೂ ನಮ್ಮ ಮೂಲವ್ಯಾಧಿಯಲ್ಲಿ ಎರಡು ಥರದ್ದು ಬರುತ್ತೆ. ಒಂದು ನಾರ್ಮಲ್ ಆಗಿರೋ ಮೂಲವ್ಯಾಧಿ, ಇನ್ನೊಂದು ರಕ್ತದ ಸಮಸ್ಯೆ ಜಾಸ್ತಿ ಇರುತ್ತೆ ಮೂಲವ್ಯಾಧಿಯಲ್ಲಿ. ಮೂಲವ್ಯಾಧಿಯಲ್ಲಿ ಏನಾಗುತ್ತೆ ಅಂದರೆ, ಈ ರಕ್ತ ಸಂಚಾಲನೆ ಆಗೋದ್ರಿಂದ ಈ ಕೆಳಗಡೆಗಳೇ ಆ ಮೋಷನ್ ಹೋಗೋ ಜಾಗದಲ್ಲಿ ಗಡ್ಡೆಗಳ ಥರ ಕೆಲವು ಇರುತ್ತೆ. ಮೋಷನ್ ಪಾಸ್ ಮಾಡೋದಕ್ಕೆ ಅಬ್ಸ್ಟ್ರಕ್ಷನ್ಸ್ ಆಗತ್ತೆ, ಮೋಷನ್ ಸರಿಗೆ ಹೋಗಲ್ಲ, ಮೋಷನ್ ಆದಾಗ ಅಲ್ಲಿ ನೋವು ತುಂಬ ಇರುತ್ತೆ. ಕೆಲವು ಸಲ ಅವು ಊದ್ಕೊಂಡಾಗ, ರಕ್ತ ತುಂಬಿದ್ದಾಗ ದೇಹ ಅದಾಗದೆ ಓಪನ್ ಮಾಡಿ ರಕ್ತ ಹೋಗುತ್ತೆ ಕೆಲವು ಸಲ, ಅವಾಗ ನಿಮಗೆ ಪೇನ್ ರಿಲೀಫ್ ಇರುತ್ತೆ. ಆದರೆ ಈ ರಕ್ತದರ್ಶಸ್ ವೆರೈಟಿ ಮೂಲವ್ಯಾಧಿಯಲ್ಲಿ ಸತತವಾಗಿ ಯಾವಾಗಲೂ ಬ್ಲೀಡಿಂಗ್. ಅವನು ಟಾಯ್ಲೆಟ್ ಹೋದ ಅಂದರೆ ಫ್ಲಶ್ ಮಾಡೋಕ್ಕೆ ಮುಂಚೆ ಕೆಳಗಡೆ ನೋಡಿದ್ರೆ ಫುಲ್ಲು ಕೆಂಪಗಿರುತ್ತೆ. ಇದು ರಕ್ತದ ಅರ್ಶಸ್ ಅಂತ ಕರಿತೀವಿ. ಇದರಲ್ಲಿ ತುಂಬ ಕಾಂಪ್ಲಿಕೇಶನ್ಸು. ಈ ಎರಡರಲ್ಲೂ ಆಯುರ್ವೇದದಲ್ಲಿ ಒಳ್ಳೆ ಚಿಕಿತ್ಸೆ ಇದೆ. ನಾವು ಸ್ವಲ್ಪ ಟೈಮ್ ತಗೊಳತ್ತೆ ಟ್ರೀಟ್ಮೆಂಟ್ಗೆ, ಆದರೆ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಕಂಪ್ಲೀಟಾಗಿ ಗ್ರಾಸ್ ರೂಟಿಂದ ತೆಗೆದಾಕ್ಬಿಡ್ತೀವಿ ಇದು ಸಮಸ್ಯೆ. ಸೊ ಈ ಸಲ ಆಹಾರ ಏನೇನು ತಗೊಂಡ್ರೆ ಮೂಲವ್ಯಾಧಿಗೆ ಹೆಲ್ಪ್ಫುಲ್ ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದು ಹಳೆ ಅಕ್ಕಿ. ನೀವು ಸೂಪರ್ ಮಾರ್ಕೆಟ್ಗೆ ಹೋದರೆ ಒಂದು ವರ್ಷದ್ದು ಹಳೆ ಅಕ್ಕಿ ಸಿಗತ್ತೆ. ಆ ಅಕ್ಕಿ ಸೇವನೆ ಮಾಡೋದ್ರಿಂದ, ಅದು ಆ ಅಕ್ಕಿನ ನೀವು ಅನ್ನದ ರೀತಿಯಲ್ಲಿ ಮಾಡ್ಕೊಂಡು ಸೇವನೆ ಮಾಡೋದ್ರಿಂದ ಪೈಲ್ಸ್ ಪ್ರಾಬ್ಲಮ್ಗೆ ಹಿತ. ಈ ಹೊಸದ್ದು ಜಸ್ಟ್ ಹಾರ್ವೆಸ್ಟ್ ಆಗಿರೋ ಅಕ್ಕಿ, ಹೊಸದ ಅಕ್ಕಿ, ಪಾಲಿಶ್ ಆಗಿರೋದು ಹೊಸಾದ ಅಕ್ಕಿ, ಇದೆಲ್ಲ ಸೇವನೆ ಮಾಡೋದ್ರಿಂದ ಸಮಸ್ಯೆ. ಎರಡನೇದು ಒಳ್ಳೆ ಧಾನ್ಯ ಏನು ಅಂದರೆ ಬಾರ್ಲಿ. ಬಾರ್ಲಿ ಅಂದರೆ ನಮ್ಮ ಸಂಸ್ಕೃತದಲ್ಲಿ ಯವ ಅಂತ ಕರಿತೀವಿ. ಅದನ್ನು ನೀವು ಒಂದು ಹಿಡಿಯಷ್ಟು ಬೇಕಾದ್ರೆ ರಾತ್ರಿ ಒಂದು ಪಾತ್ರೆ ನೀರಲ್ಲಿ ನೆನೆಸಿಟ್ಬಿಟ್ಟು ಅದನ್ನು ಮಾರನೇ ದಿವಸ ಅದನ್ನು ಹಾಲಲ್ಲೋ ಕುದಿಸಿ ಅದನ್ನು, ಅಥವಾ ಒಂದು ಗಂಜಿ ಥರ ಒಂದು ಸ್ವಲ್ಪ ಮಸಾಲ ಹಾಕಿಬಿಟ್ಟು ಅದು ಗಂಜಿ ಥರ ಮಾಡ್ಕೊಂಡು ಸೇವನೆ ಮಾಡ್ಬೋದು. ಈ ಬಾರ್ಲಿ ಪಥ್ಯ ಅರ್ಶಸ್ ಕಾಯಿಲೆಯಲ್ಲಿ, ಮೂಲವ್ಯಾಧಿಯಲ್ಲಿ ಒಳ್ಳೆ ಪಥ್ಯ. ಪ್ರತಿ ದಿವಸ ಬೆಳಗ್ಗೆ ತಗೊಳ್ಳಿ, ಒಳ್ಳೆ ಮೋಷನ್ ಆಗುತ್ತೆ, ಗ್ಯಾಸ್ ಹೋಗುತ್ತೆ, ಮೋಷನ್ ಫಾರ್ಮೇಷನ್ ಚೆನ್ನಾಗಾಗುತ್ತೆ, ಸ್ಮೂತಾಗಿ ಹೋಗುತ್ತೆ. ಇದು ಮೂಲವ್ಯಾಧಿನ ಮಾ ಸರಿ ಮಾಡೋ ತಾಕತ್ತಿದೆ ಬಾರ್ಲಿಯಲ್ಲಿ. ಎರಡನೇದು ಹುರುಳಿ. ನಾನು ಎರಡು ರೀತಿ ಮೂಲವ್ಯಾಧಿ ಹೇಳಿದೆ. ಒಂದರಲ್ಲಿ ನಾರ್ಮಲ್ ಮೂಲವ್ಯಾಧಿ, ಇನ್ನೊಂದರಲ್ಲಿ ರಕ್ತಭರಿತವಾಗಿರೋ ಮೂಲವ್ಯಾಧಿ, ರಕ್ತದ ಸಮಸ್ಯೆ ತುಂಬ ಇರುತ್ತೆ. ಅಂಥದ್ದಲ್ಲಿ ಹುರುಳಿ ಜಾಸ್ತಿ ಸೇವನೆ ಮಾಡೋಕ್ಕೆ ಹೋಗಬೇಡಿ. ಆದರೆ ನಾರ್ಮಲ್ ಮೂಲವ್ಯಾಧಿ ಇತ್ತು ಅಂದರೆ ಅದರಲ್ಲಿ ಹುರುಳಿ ಸೇವನೆ ಮಾಡಿ. ಹುರುಳಿ ಒಳ್ಳೆ ಕಾಳು, ಆ ಕಾಳು ಸೇವನೆ ಮಾಡೋದ್ರಿಂದ ನಿಮ್ಮ ಪೈಲ್ಸ್ ಪ್ರಾಬ್ಲಮ್ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ಪಡವಲ್ಕಾಯಿ ಸೇವನೆ ಮಾಡೋದು, ಪಲ್ಯ ಮಾಡಿಕೊಂಡು ಅದರ ಎಲೆ ಕೂಡ ಸೇವನೆ ಮಾಡೋದು ತುಂಬ ಒಳ್ಳೆಯದು.
ನೆಕ್ಸ್ಟ್ ಇಂಪಾರ್ಟೆಂಟ್ ಇರೋದು ಬೆಳ್ಳುಳ್ಳಿ. ಚೆನ್ನಾಗಿ ನಿಮ್ಮ ಪದಾರ್ಥಗಳಲ್ಲಿ ಬೆಳ್ಳುಳ್ಳಿ ಹಾಕಿ, ನಿಮ್ಗೆ ಪೈಲ್ಸ್ ಪ್ರಾಬ್ಲಮ್ ಇತ್ತು ಅಂದರೆ ಬೆಳ್ಳುಳ್ಳಿ ಅರ್ಶಸ್ಸಲ್ಲಿ ಒಳ್ಳೆ ಚೆನ್ನಾಗಿ ಪರಿಹಾರ ಕೊಡತ್ತೆ. ನಾನು ಎಲ್ಲ ಈ ಅಪಥ್ಯ ಪಥ್ಯಗಳೆಲ್ಲ ಹೇಳ್ತಾರೆ, ನಮ್ಮ ಗ್ರಂಥಗಳಲ್ಲಿ ಏನೇನು ಹೇಳಿದ್ದಾರೆ ಅದನ್ನು ನಿಮ್ಮನ್ನ ತಿಳಿಸ್ತಾ ಇರೋದು. ನೆಕ್ಸ್ಟು ಸುವರ್ಣಗಡ್ಡೆ. ಈ ನಮ್ಮ ತಿಥಿಗಳಲ್ಲಿ, ಈ ಸಮಾರಾಧನೆಗಳಲ್ಲಿ ಎಲ್ಲ ಈ ಸುವರ್ಣಗಡ್ಡೆ ಪಲ್ಯಗಳು ಅದೆಲ್ಲ ಸೇವನೆ ಮಾಡ್ತಾರೆ. ಈ ಸುವರ್ಣಗಡ್ಡೆ ಮೂಲವ್ಯಾಧಿಗೆ ಒಳ್ಳೆ ಪರಮ ಔಷಧಿ. ಯಾಕಂದ್ರೆ ಈ ಸುವರ್ಣಗಡ್ಡೆದು ಪಲ್ಯ, ಇದ್ರದ್ದು ಅವಲೇಹ್ಯಗಳು, ಲೇಹಗಳು ಕೂಡ ಮಾಡ್ತಿದ್ವಿ. ಚಮನಪ್ರಾಶ್ ಥರ ಇದನ್ನೆಲ್ಲ ತಗೊಂಡು ಜಜ್ಬಿಟ್ಟು ಕುತ್ ಕುದಿಸ್ಬಿಟ್ಟು ಜಜ್ಬಿಟ್ಟು ಎಲ್ಲ ಪೇಸ್ಟ್ ಮಾಡಿ ಇದಕ್ಕೆ ಬೇರೆದೆಲ್ಲ ಗಿಡಮೂಲಿಕೆಗಳೆಲ್ಲ ಹಾಕಿ ಲೇಹ ಮಾಡ್ತೀವಿ. ಇದು ಕೂಡ ಪೈಲ್ಸ್ ಪ್ರಾಬ್ಲಮ್ಗೆ ತುಂಬ ಹೆಲ್ಪ್ಫುಲ್ಲು. ಸೊ ಈ ಸುವರ್ಣಗಡ್ಡೆ ಚೆನ್ನಾಗಿ ಉಪಯೋಗಿಸಿ ಅದರದ್ದು ಜ್ಯೂಸ್ ಮಾಡಿಕೊಂಡು ಅಥವಾ ಅದರದ್ದು ಪಲ್ಯ ಥರ ರೀತಿ ಸೇವನೆ ಮಾಡ್ಕೊತಾ ಇದ್ರೆ ಪೈಲ್ಸ್ ಪ್ರಾಬ್ಲಮ್ಗೆ ಒಳ್ಳೆ ರೆಮಿಡಿ. ಇನ್ನೊಂದು ನಿಂಬೆಹಣ್ಣು. ನಿಂಬೆಹಣ್ಣು ಪ್ರತಿ ದಿವಸ ಒಂದೊಂದು ನಿಂಬೆಹಣ್ಣು ಕಿವುಚ್ಬಿಟ್ಟು ಒಂದು ಗ್ಲಾಸ್ ನೀರಲ್ಲಿ ಹಾಕೊಂಡು ಕುಡೀರಿ. ಹಸಿ ಶುಂಠಿ ಪೌಡರ್, ನಿಮ್ಮ ಆಹಾರದಲ್ಲಿ ಹಸಿ ಶುಂಠಿ ಪೌಡರ್ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ನಿಮ್ಮ ಟೀ, ಚಾ, ಕಾಫಿಯಲ್ಲೂ ಹಸಿ ಶುಂಠಿ ಪೌಡರ್ ಬೇಕಾದ್ರೆ ಹಾಕೊಬೋದು. ಅಳಲೆಕಾಯಿ, ಹರಿತಕಿ ಅಂತ ಒಂದು ಕರಿತೀವಿ ನಾವು ಇದನ್ನ, ಶಿವ ಅಂತಾನೆ ಕರಿತೀವಿ. ಯಾತಕ್ಕಂದ್ರೆ ಇದು ಎಲ್ಲ ಕಾಯಿಲೆಗಳಲ್ಲಿ ಒಳ್ಳೆ ಮದ್ದು. ಹಳೆ ಕಾಲದಲ್ಲಿ ಅಳಲೆಕಾಯಿ ಪಂಡಿತರು ಅಂತ ಇರ್ತಾ ಇದ್ರು. ಇವರು ಈ ಅಳಲೆಕಾಯಿನ ಒಂದೊಂದು ಅನುಪಾನದ ಜೊತೆ ಒಂದೊಂದು ಐಟಮ್ ಜೊತೆ ಕೊಡ್ತಾ ಇದ್ರೆ ಆ ಕಾಯಿಲೆ ವಾಸಿ ಮಾಡೋರು. ಈ ಹರಿತಕಿ ಅನ್ನೋದು ನೀವು ಒಂದೊಂದು ಬೇಕಾದ್ರೆ ತಗೊಂಡು ಹಲ್ಲಲ್ಲೇ ಕಡಿಬೋದು ಅದನ್ನ, ಅಥವಾ ಅದನ್ನ ಪುಡಿ ಮಾಡಿಬಿಟ್ಟು ಒಂದು ಸ್ವಲ್ಪ ಬಿಸಿನೀರಲ್ಲಿ ಪ್ರತಿ ದಿವಸ ರಾತ್ರಿ ಅಥವಾ ಬೆಳಗ್ಗೆ ಹೊತ್ತು ತೊಗೊಬೋದು. ಇದು ಕೂಡ ಪೈಲ್ಸ್ ಸಮಸ್ಯೆಯಲ್ಲಿ ಒಳ್ಳೆ ಪರಿಹಾರ. ಬೆಣ್ಣೆ, ಒಳ್ಳೆ ಫ್ರೆಶ್ ಆಗಿ ಕಡ್ದಿರೋದು ಬೆಣ್ಣೆ, ಅದನ್ನು ನೀವು ಚಪಾತಿಗೆ ಅಥವಾ ನಿಮ್ಮ ಫುಡ್ಡಿಗೆ, ಆಹಾರಕ್ಕೆ, ದೋಸೆಗೆ ಎಲ್ಲ ಹಾಕೊಂಡು ತಿಂದರೆ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಸಾಸಿವೆ ಎಣ್ಣೆ, ನಾರ್ತ್ ಇಂಡಿಯನ್ಸು ಯಾರಾದರೂ ಪ್ರೋಗ್ರಾಮ್ ನೋಡ್ತಾ ಇದ್ರು ಅಂದರೆ ಸಾಸಿವೆ ಎಣ್ಣೆ ಬಳಸ್ತಾರೆ ಅವ್ರ ಕುಕ್ಕಿಂಗಲ್ಲಿ. ಸಾಸಿವೆ ಎಣ್ಣೆ ಕೂಡ ಇದು ತುಂಬ ಒಳ್ಳೆಯದು. ಗೋಮೂತ್ರ, ಗೋಮೂತ್ರ ಫ್ರೆಶ್ ಆಗಿರೋ ಗೋಮೂತ್ರ ಸಿಕ್ಕಿದ್ರೆ ಅದು ಕೂಡ ಸೇವನೆ ಮಾಡ್ಬೋದು, ಅದು ಕೂಡ ಒಳ್ಳೆಯದು. ಮತ್ತು ನೆಲ್ಲಿಕಾಯಿ, ನೆಲ್ಲಿಕಾಯಲ್ಲಿ ಆರು ರಸಗಳಲ್ಲಿ ಐದು ರಸ ಇದೆ, ಉಪ್ಪು ಬಿಟ್ಟು. ಅದು ಉಪ್ಪು ಸೇರಿಸ್ಬಿಟ್ರೆ ಅಂತೂ ಎಲ್ಲ ಆರು ರಸಗಳು ಒಳ್ಳೆ ಬಾಯಿಗೆ ಹಾಕೊಂತಾರಂಗೆ ಚೆನ್ನಾಗಿ ಎಲ್ಲ ಟೇಸ್ಟ್ಗಳು ಗೊತ್ತಾಗ್ಬಿಡುತ್ತೆ. ಈ ಬೆಟ್ಟದ ನೆಲ್ಲಿಕಾಯಿ ತುಂಬ ತಂಪು, ಪೈಲ್ಸ್ ಪ್ರಾಬ್ಲಮಲ್ಲಿ ನಂಬರ್ ಒನ್ನು. ಕರಿ ಉಪ್ಪು ಉಪಯೋಗಿಸಿ, ಬ್ಲ್ಯಾಕ್ ಸಾಲ್ಟ್ ಅಂತ ಈ ಪಾನಿಪುರಿ ಅದರಲ್ಲೆಲ್ಲ ಕರಿ ಉಪ್ಪು ಉಪಯೋಗಿಸ್ತಾರೆ. ಕರಿ ಉಪ್ಪು ಕೂಡ ಪೈಲ್ಸ್ ಪ್ರಾಬ್ಲಮ್ ತುಂಬ ಒಳ್ಳೆಯದು. ಬೇಲ್ದ ಹಣ್ಣು, ಬೇಲ್ದ ಹಣ್ಣು ಜ್ಯೂಸು, ಬೇಲ್ದ ಹಣ್ಣು ಸೇವನೆ ಮಾಡೋದ್ರಿಂದ ಕೂಡ ಪೈಲ್ಸ್ ಪ್ರಾಬ್ಲಮ್ಗೆ ಒಳ್ಳೆಯದು. ಒಂಟೆ ಸಿಕ್ತು ಅಂದರೆ ಒಂಟೆ ಹಾಲು, ತುಪ್ಪ, ಮೇಕೆ ಹಾಲು ಕೂಡ ತುಂಬ ಒಳ್ಳೆಯದು ಪೈಲ್ಸ್ಗೆ. ಮೇಕೆ ಹಾಲು ಕಾಲುಗಳಲ್ಲಿ ಊತ ಬಂದರೆ, ಹೃದ್ರೋಗ ಇತ್ತು ಅಂದರೆ, ಬೇರೆ ಬೇರೆ ಥರದ್ದು. ಯಾಕಂದರೆ ಒಂದು ಆಡ್ಮುಟ್ಟದ ಸೊಪ್ಪು ಅಂದರೆ ಈ ಮೇಕೆ ಎಲ್ಲ ಥರದ್ದು ಎಲೆಗಳು ತಿನ್ನತ್ತೆ. ಆದರೆ ಕಷಾಯ ಕಹಿಯಾಗಿರೋದು, ಬಿಟ್ಟರಾಗಿರೋ ಎಲೆಗಳು ಜಾಸ್ತಿ ಸೇವನೆ ಮಾಡ್ತಾರೆ. ಅದಕ್ಕೆ ಹಾಲಲ್ಲಿ ಆ ಅಂಶ ಇರುತ್ತೆ. ಇದು ಡೈಜೆಷನ್ ಮಾಡ್ಕೊಳ್ಳೋಕೆ ತುಂಬ ಈಸಿ. ಸೊ ಇದು ಪೈಲ್ಸಲ್ಲಿ ತುಂಬ ಒಳ್ಳೆಯದು.
ಗೋಧಿ ಚಪಾತಿ ತಿನ್ನಿ. ಚಪಾತಿ ತಿನ್ನೋದ್ರಿಂದ ಕೂಡ ಇನ್ನೊಂದು ಒಳ್ಳೆಯದು ಮಜ್ಜಿಗೆ ಕುಡಿಯೋದು. ಕ್ಲೀನಾಗಿ ಒಳ್ಳೆ ಮಜ್ಜಿಗೆ, ಒಂದು ಪಾರ್ಟ್ ಮೊಸರು, ನಾಲ್ಕು ಪಾರ್ಟ್ ನೀರು ಸಣ್ಣಾಗಿ ಸೇರಿಸಿ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಹಿಂಗು, ಮೆಣಸು ಇದೆಲ್ಲ ಹಾಕಿಬಿಟ್ಟು ಕ್ಲೀನಾಗಿ ಮಜ್ಜಿಗೆ ಕುಡೀರಿ. ಒಳ್ಳೆ ಮಜ್ಜಿಗೆ ಪ ಪೈಲ್ಸ್ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಮೆಣಸು ಮೆಣಸು ಕೂಡ ಅದು ತುಂಬ ಹೀಟ್ ಅಂತ ಹೇಳ್ತಾರೆ, ತಪ್ಪು ಕಲ್ಪನೆ ಅದು. ಮೊಸರು ಇದು ಮೆಣಸು ಸೇವನೆ ಮಾಡೋದ್ರಿಂದ ಪೈಲ್ಸ್ ಕೊಡೋದು. ಕೊನೆ ತರಕಾರಿ ಹೇಳ್ತೀನಿ, ಅದು ಬ್ರಿಂಜಾಲ್, ಬದನೆಕಾಯಿ. ಬದನೆಕಾಯಿ ಕೂಡ ಅದನ್ನು ಬೇಂಗನ್ ಭರ್ತಾ ಅಂತ ಮಾಡ್ಕೊಬೋದು. ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಅದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅದನ್ನು ಸ್ಮ್ಯಾಶ್ ಮಾಡಿ ಚೆನ್ನಾಗಿ ಅದಕ್ಕೊಂದು ಸ್ವಲ್ಪ ಉಪ್ಪು ಹಿಂಗು ಎಲ್ಲ ಹಾಕ್ಬಿಟ್ಟು ಸೇವನೆ ಮಾಡಿದ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ. ಹಾಗೇನೆ ಮೂಲವ್ಯಾಧಿ ಕೂಡ ಪರಿಹಾರ ಆಗುತ್ತೆ. ಈ ಸಂಚಿಕೆಯಲ್ಲಿ ಮೂಲವ್ಯಾಧಿಯಲ್ಲಿ ಪರಿಹಾರ ಆಗೋದಕ್ಕೆ ಏನೇನು ಆಹಾರ ವಿಹಾರಗಳು ಮಾಡಬೇಕು ಅಂತ ತಿಳಿಸ್ಕೊಂಡೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾಯಿಲೆ ಹಿಡಿಯೋಣ. ಅಲ್ಲಿವರೆಗೂ ನಮಸ್ಕಾರ.